Kolya ಶ್ರೀ ನಾಗಬ್ರಹ್ಮ ಕ್ಷೇತ್ರದ ವಾರ್ಷಿಕ ಮಹೋತ್ಸವವು ಜನವರಿ ಇಪ್ಪತ್ತಾರು ಮತ್ತು ಇಪ್ಪತ್ತ ಏಳರಂದು ನಡೆಯಲಿದ್ದು, ಆಮಂತ್ರಣ ಪತ್ರಿಕೆ ಮತ್ತು ಸೇವಾ ರಶೀದಿಯನ್ನು ಬಿಡುಗಡೆಗೊಳಿಸುವ ಕಾರ್ಯಕ್ರಮ ಶ್ರೀ ದೇವರ ಸನ್ನಿಧಾನದಲ್ಲಿ ನಡೆಯಿತು. ಮಹಿಳಾ ಸಮಿತಿ ಆಶ್ರಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಳ್ಳಲಾಗಿತ್ತು. ಇದರ ರಶೀದಿ ಪುಸ್ತಕವನ್ನು ಹಸ್ತಾಂತರಿಸುವುದಕ್ಕಿಂತ ಮುಂಚಿತವಾಗಿ ಸಮಿತಿಯ ನೇತಾರೆ ಶ್ರೀಮತಿ ಚಂದ್ರಿಕಾ ಸ್ವಾಗತಿಸಿದರು.
ಆತ್ಮೀಯ ನಾಗಬ್ರಹ್ಮ ಕ್ಷೇತ್ರದ ಭಕ್ತಾಭಿಲೆ, ಇನಿ ಈ ಕ್ಷೇತ್ರದ ಧರ್ಮದರ್ಶಿಲು ನಮ್ಮೊಟ್ಟಿಗುಲ್ಲೇರು, ಐತೊಟ್ಟಿಗೆ ಮಹಿಳಾ ಕಮಿಟಿದ ಮಸ್ತ್ ಜನ ನಮ್ಮೊಟ್ಟಿಗೆ ಉಲ್ಲೇರು, ಅವತ್ತಂದೆ ಈ ಕಮಿಟಿದ ಮಾತೆರ್ಲ ಉಲ್ಲೇರು. ಯಾನ್ ಇನಿ ದಾದ ಪನ್ಪಿನ ಪಂಡ ಇರುವತ್ತಾಜನೇ ತಾರೀಕು ಜನವರಿಗ್ ಈ ಕ್ಷೇತ್ರಡ್ ನಾಗದರ್ಶನ ಸೇವೆ ನಡಪುಂಡು ವರ್ಷಂ ಪ್ರತಿ ಲೆಕ್ಕನೆ. ಅಂಚೆನೆ ಎಂಕುಲು ದಾದ ಪಂತ ಪಂಡ ಮಹಿಳಾ ಕಮಿಟಿ ದಕ್ಕಲು ಒಂಜಿ ಇರುವತ್ತೇಳನೇ ತಾರೀಕಿಗೆ ಬಾರಿ ಎಡ್ಡೆ ಒಂಜಿ ಪ್ರೋಗ್ರಾಮ್ ಮಲ್ಪೋಡು ಪನ್ಪಿನ ಒಂಜಿ ಆಸೆ ತಿನೆಟಾತ್ರ ಎಂಕುಲು ಮಾತ ಸೇರ್ದು ಒಂಜಿ ನಾಟಕ ಮಲ್ಪುನಂಚಿನ ಒಂಜಿ ಐಡಿಯನು ಪಾಡ್ದ. ಐತೊಟ್ಟಿಗೆ ಆ, ಆ ದಿನ ನಡಪುನಂಚಿನ ಕಾರ್ಯಕ್ರಮ ದಾದ ಪಂಡ ಬಯ್ಯಗ್ ಸರಿಯಾದ ಆಜಿ ಗಂಟೆಗ್ ಮಾತ ಮಹಿಳೆಯರು ದೀಪ ಪೊತ್ತಾವನಂಚಿನ ಒಂಜಿ ಕಾರ್ಯಕ್ರಮವನ್ನು ಮಲ್ತದು, ಐಡ್ದು ಬೊಕ್ಕ ಸಭಾ ಕಾರ್ಯಕ್ರಮ ಮಂತದು, ಐತೊಟ್ಟಿಗೆ ಒಂಜಿ ಪೊರ್ಲುದ ನಾಟಕ ಮಲ್ಪುನಂಚಿನ ಒಂಜಿ ವ್ಯವಸ್ಥೆಯನ್ನು ಎಂಕುಲು ಮಲ್ತೊಂದ. ಅಂಚಾತ್ರ ಮಾತೆರಡ್ಲ ಒಂಜಿ ಭಿನ್ನಯ ದಾದ ಪಂಡ ಈ ಕಾರ್ಯಕ್ರಮಗೂ ಊರುದ ಪರ ಊರುದ ಮಾತ ಜನಕುಲ ಬತ್ತು ಸೇರ್ದು ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ತು ಕೊರ್ದು ನಮ್ಮ ನಾಗಬ್ರಹ್ಮ ಕ್ಷೇತ್ರದ ಪ್ರತಿ ಒಂಜಿ ಕಾರ್ಯಕ್ರಮಡು ಪ್ರತಿಯೊರಿಲ ಪಾಲು ದೆತ್ತೊಂಡು ಪನ್ಪಿನವು ಎಂಕ್ಲ ಮಾತ ಮಹಿಳೆಯರ್ನ ಆಶೆ ಆದುಪುಂಡು. ಅಂಚಾತ್ರ ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ಪೊಡು ಪಂದು ನಿಕೊಳ್ನ ಮಾತೆರ್ಲ ಪಿರೋರ ಭಿನ್ನಯ ಮಂತೊಂದುಲ್ಲೆ.
ಕಾರ್ಯಕ್ರಮಗಳ ಬಗ್ಗೆ ಸಮಿತಿಯ ಪದಾಧಿಕಾರಿಗಳು ಮತ್ತು ಕ್ಷೇತ್ರದ ಧರ್ಮದರ್ಶಿ ಭಾಸ್ಕರ ಐತಾಳ್ ಮಾತನಾಡಿದರು.
ಅನ್ನಪೂರ್ಣೇಶ್ವರಿನ ಪೂರ್ಣ ಅನುಗ್ರಹದಾವರ ನಾಗದೇವರನ ಎರಡು ಸಾವಿರದ ನಾಲ್ಕು ನಾಗದೇವರು ಸಹಿತ ಅನ್ನಪೂರ್ಣೇಶ್ವರನ ದೇವರನ ಪ್ರತಿಷ್ಠಾಪನೆ ಈ ಕೊಲ್ಯದ ಸಾನ್ನಿಧ್ಯುಡಾಂಡ್. ಆ ಪ್ರತಿಷ್ಠಾಪನೆ ಹಿಡಿದು ನಾಗಬ್ರಹ್ಮ ಸೇವಾ ಸಮಿತಿ ಮಹಿಳಾ ಸಮಿತಿಯಿಂದ ನಮ್ಮ ಮೂಲ ಮಾತ ದೇವತಾರಾಧನೆ ಸಾಂಸ್ಕೃತಿಕ ಆರಾಧನೆ ಮಾತ ನಮ್ಮ ನಡಪಾವನ್ನು ಬರ್ತದೆ. ಅಂಚೆನೆ ಆ ಎರಡು ಸಾವಿರದ ಹದಿನಾರು ಪಂಡ ದೇವರನ ಪ್ರತಿಷ್ಠೆ ಆದ ಪದ್ರಾಡನೇ ವರ್ಷಡು ಅವ ಪದ್ರಾಡನೇ ವರ್ಷಡು ಒಂಜಿ ವಿಶೇಷವಾಯಿನ ನಾಗಮಂಡಲ ಆರಾಧನೆ ನಮ್ಮ ಮಲ್ತ. ಅಂಚೆನೆ ಈ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರಡು ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳು ಇರುವತ್ತೊಂಜಿ ವರ್ಷ ದೇವರನ ಪ್ರತಿಷ್ಠಾಪನೆ ಆದ. ಅಂಚಿನ ಪೊರ್ತುಡು ನಮ್ಮ ಪ್ರತಿ ವರ್ಷಲ ನಾಗದೇವರಿಗೆ ವರ್ಷಡು ವರ ವಿಶೇಷ ಸೇವೆ ಮಲ್ತದ, ನಾಗದರ್ಶನ ಮಲ್ತದ, ದೇವರನ ಒಂಜಿ ಅಮೃತವಾಕ್ಯನು ಸರ್ವ ಭಕ್ತಿರ್ಲ ಪಡೆಯೊಂದುಲ್ಲ. ಅಂಚನೆ ಎಲ್ಲಂಜದ ದಿನಮಾನುಡ್ಲ ವಿಶೇಷವಾದ ನಾಗದರ್ಶನ ಮಲ್ತದ ಮಧ್ಯಾಹ್ನದ ಪೊರ್ತುಡು ಸಮಸ್ತ ಭಕ್ತಿರು ಆ ದೇವತಾ ಒಂಜಿ ಅನುಗ್ರಹದ ಆಶೀರ್ವಾದನು ಪಡೆದು ಬಯ್ಯದ ಪೊರ್ತುಡು ವಿಶೇಷವಾದ ಅನ್ನಪೂರ್ಣೇಶ್ವರಿಗೆ ಅಲಂಕೃತವಾಯಿನ ಸೇವೆ ಮಲ್ತೊಂದು ಆ ಸೇವೆದ ಪೊರ್ತುಡು ಧಾರ್ಮಿಕ ನಿಲೆಟ್ ಹರಿನಾಮ ಹರಿ ಸಂಕೀರ್ತನೆ ಆವಡು ಪನ್ಪುನ ಸಂಕಲ್ಪನು ದೀವೊಂದು ವಿಶೇಷವಾದ ಆ ಹರಿ ಸಂಕೀರ್ತನೆ ಆ ಸೇವೆಲ್ನ ಕುಣಿತ ಭಜನೆಲ್ಲ ನಮ್ಮ ನಡಪಾಯರವಲ್ಲ. ಅಂಚನೆ ಮನದಾನಿ ಪರಿಪೂರ್ಣವಾದ ಅನ್ನಪೂರ್ಣೇಶ್ವರಿಗೆ ಒಂಜಿ ವಿಶೇಷವಾದ ಸಂಧ್ಯಾಕಾಲುಡು ಮಾತಾ ಮಹಿಳೆಯರು ಸಮಿತಿಲ ಅಂಚನೆ ಮಾತಾ ಮಹಿಳೆಯರು ಸೇರೊಂದು ಆ ತಾಯಿನ ಒಂಜಿ ಪೂರ್ಣ ಅನುಗ್ರಹ ತಿಕ್ಕೊಡು ಆಲ್ನ ಬೊಲ್ಪುಡ್ದಾವರ ನಮ್ಮ ಮಾತ ಸಮಾಜಗೂ ಪರಿಪೂರ್ಣವಾಯಿನ ಬೊಲ್ಪಾವಡು ಪನ್ನದು ಸಂಧ್ಯಾಕಾಲುಡು ವಿಶೇಷವಾಯಿನ ಅನ್ನಪೂರ್ಣೇಶ್ವರಿಗೆ ದೀಪಾರಾಧನ ಸೇವೆನು ಮಾತ ಮಹಿಳೆಯರು ಮಲ್ತದ ಆಲ್ನ ಒಂಜಿ ಅಪ್ಪನ ಅನುಗ್ರಹ ಪಡೆಯೋಡು ಪನ್ಪುನ ಭಕ್ತಿಡು ಮಾತ ಮಹಿಳಾ ಸಮಿತಿ ಉಲ್ಲೇರು. ಅಂಚೆನಿಡ್ದವರ ಆ ಇರುವತ್ತ ಏಳನೇ ತಾರೀಕಿಡು ಅಪ್ಪೆ ಅನ್ನಪೂರ್ಣೇಶ್ವರನ ಪೂರ್ಣ ಆ ದೀಪಾರಾಧನ ಮೂಲಕ ಅನುಗ್ರಹ ಪಡೆದು ಅವರದು ಒಕ್ಕ ಸಾಂಸ್ಕೃತಿಕವಾಯಿನ ಒಂಜಿ ಕಾರ್ಯಕ್ರಮ ಈ ಜಾಗಡ ಆವಡು ಪನ್ಪುನ ಸಂಕಲ್ಪನು ದೀವೊಂದು ಆ ಒಂಜಿ ವಿಶೇಷವಾಯಿನ ನಾಟಕ ತಂಡೊಡ್ದು ಆ ವಿಶೇಷವಾಯಿನ ಒಂಜಿ ನಾಟಕಲ ನಡಪಾದು ಸರ್ವ ಭಕ್ತಿರ್ಲ ಇನ್ನು ಮಾತ ದೇವತಾ ಕಾರ್ಯಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಾಗಿಯಾದ ದೇವರನ ಒಂಜಿ ಪೂರ್ಣ ಪ್ರಸಾದವನ್ನು ಪಡೆಯೋಡು ಪಡೆದು ಇನಿ ನಮ್ಮ ನಾಗಬ್ರಹ್ಮ ಸೇವಾ ಸಮಿತಿ ಅಂಚನೆ ನಾಗಬ್ರಹ್ಮ ಮಹಿಳಾ ಸಮಿತಿ ಮಾತ ಒಟ್ಟು ಸೇರೊಂದು ಆ ಆದಿತ್ಯವಾರದ ಜನವರಿ ಇಪ್ಪತ್ತಾರದ ಕಾರ್ಯಕ್ರಮಲ ಇಪ್ಪತ್ತೇಳುದ ಕಾರ್ಯಕ್ರಮಲ ಮಾತ ಒಮ್ಮತವಾದ ಪೊರ್ಲುಡು ನಡಪಾದು ಕುರುಡು ಪನ್ಪುನ ಒಂಜಿ ಸಂಕಲ್ಪನು ದೀವೊಂದು ಇನಿತ ದಿನಟು ನಮ್ಮ ವಿಶೇಷವಾದ ಐಕೊಂಜಿ ಒರಿಯರ್ದ ಒರಿಯೇ ಮಲ್ಪೇರೆ ಪನ್ಪುನ ಇಜ್ಜಿ ಮಾತೆರ್ಲ ದೇವತಾ ಸೇವೆಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಕಲ್ನಕಲಾರ್ದ ಹಾಪಿನಾತ್ ಒಂಜಿ ಕಾಣಿಕೆನು ದೇವರಿಗೆ ಸಮರ್ಪಣೆ ಮಲ್ಪೊಡು ಪನ್ಪುನ ಸಂಕಲ್ಪ ನಮ್ಮ ಮಲ್ತದ. ಅಂಚೆನ ಆ ಕಾಣಿಕೆ ಮಾತೆರ್ಲ ಕೊರುಂಡುಂದಾಂಡ ದೇವರಿಗಳ ಆ ಒಂಜಿ ಸೇವೆ ನಡಪುಂಡು ಆ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪುಂಡು ಪನ್ಪುನ ಸಂಕಲ್ಪನು ದೀವೊಂದು ಇನಿತ ದಿನೊಟು ವಿಶೇಷವಾದ ಆಮಂತ್ರಣದ ಪತ್ರಿಕೆದ ಒಟ್ಟಿಗೆ ಒಂಜಿ ರಶೀದಿ ಪುಸ್ತಕ ಮಲ್ತದ ಐಟಲ ಒಂಜಿ ವಿಶೇಷವಾಯಿನ ಅಕಲ್ನಕಲ ಇಚ್ಛ ಈತೆ ಕೊರ್ಲೆ ಆತೆ ಕೊರ್ಲೆ ಪನ್ಪುನ ಇಜ್ಜಿ ಅಪ್ಪೆ ಏತ ಮನಸ್ಸು ಕೊರ್ಪಲ ಆತ ಸೇವೆ ನೀ ಮಣ್ಣಿಗೆ ಸಮರ್ಪಣೆ ಮಲ್ಪೊಡು ಪನ್ಪುನ ಭಕ್ತಿಡು ನಮ್ಮ ಉಲ್ಲ. ಆ ಭಕ್ತಿಗೆ ಶಕ್ತಿನ ಕೊರ್ಪುನಾರ ನಾಗಬ್ರಹ್ಮ ದೇವರು ಅಪ್ಪೆ ಅನ್ನಪೂರ್ಣೇಶ್ವರನ ಪೂರ್ಣ ಅನುಗ್ರಹ ನಮಕ್ ಇನಿ ಆವಡು ಪನ್ಪುನ ಸಂಕಲ್ಪನು ದೀವೊಂದು ಇನಿ ವಿಶೇಷವಾದ ತಿಂಗಳು ಒಂಜಾಪಿನ ಆಶ್ಲೇಷ ಪೂಜದ ಪೊರ್ತುಡು ಮಾತ ಮಹಿಳೆಯರು ಸೇರ್ದಿರು. ಮುಖ್ಯವಾದ ಇನಿ ನಮ್ಮ ಪರಿಸರಡುಪ್ಪುನ ಮಲ್ಲ ಭಕ್ತಿಯರು ಈ ಮಣ್ಣದ ಮಾಲತಿ ಮೋನಪ್ಪ ಬಣ್ಣದು ಆರು ಸ ಎಂಚಿನ ಸೇವೆ ಅಂಡಲ ಯಾನು ಉಲ್ಲೇ ಪನ್ಪುನ ರೀತಿಡು ಹಿರಿಯ ಸ್ಥಾನಡು ಆರು ಉಂತುದೇರಿ ಆರೆ ಬೊಡ್ಚಿ ಬೊಡ್ಚಿ ಯಾನು ಅವು ಬೊಡ್ಚಿ ಪಂತ ಉಂಟುಂಡಲ ಆರೆಗಳ ಅಪ್ಪೆಗಳ ಏತು ಒಂಜಿ ಕಠಿಣಾಭಾವನ ಸಂಬಂಧ ಉಂಡು ಪನ್ಪುನ ಅವು ಆರೆಗಳ ಗೊತ್ತು ಅಪ್ಪೆಗಳ ಗೊತ್ತು ಐಡ್ದೆಚ್ಚ ಪನಿಯರ ಅಂಚನೆ ಆರ್ಲ ಉಲ್ಲಿರು ಭಾಳ ಸಂತೋಷ. ಅಂಚನೆ ಸೇವಾ ಸಮಿತಿದ ಮಾತ ಮಹಿಳೆಯರು ಉಲ್ಲಿರು ಒರಿಯೊರಿ ಪಂಡ ಮಾತೆರ್ಲ ಒಟ್ಟಿಗೆ ನಮ್ಮ ಉಲ್ಲ ಒಗ್ಗಟ್ಟುಡುಲ್ಲ. ಅಂಚನೆ ಇನಿ ನಮ್ಮ ಈ ಒಂಜಿ ಮಹಿಳಾ ಸಮಿತಿದ ಒಂಜಿ ಈ ಆರಂಭ ಮಲ್ಪೆರೆ ನಮ್ಮ ವಿಶೇಷವಾದ ನಮ್ಮ ಈ ಸಾನ್ನಿಧ್ಯದ ಭಕ್ತಿಯರು ಯಾರು ಅಂಚನೆ ದಾವರ ಭಕ್ತಿಗೆ ಶಕ್ತಿ ಬೋಡು. ಅಂಚನೆ ಕವಿತಾ ಮುರುಗೇಶ್ ಬೇರೆ ವಕೀಲರಾದ ಅತ್ತಂದೆ ಸಮಾಜೋಡು ಆರು ಏರು ಒಂಜಿ ಕಷ್ಟಡುಲ್ಲೆರ ಅಕಲಿಗೆ ವಿಶೇಷವಾದ ಆರ್ನ ಕಾನೂನು ಸಲಹೆಯನ್ನು ಕೊರ್ದು ಆರು ಮಹಿಳೆಯರನ್ನು ರಕ್ಷಣೆ ಮಲ್ದಿನಾರ್. ಅಂಚಿನ ಒಂಜಿ ಮಹಿಳಾ ಸಮಿತಿಗೆ ಇನಿ ಆರ್ಲ ಬೈದಿರ್ ಆರ್ನ ಮುಖಾಂತರ ಇನಿ ಆರಂಭಾಪಿನಂಚಿನ ಆ ಒಂಜಿ ಆಮಂತ್ರಣ ಪತ್ರಿಕೆ ಸಹಿತ ರಸೀದಿ ಪುಸ್ತಕ ಪರಿಪೂರ್ಣವಾರ ಬತ್ತಿಗೊಳ್ಳೆ ಮಂಡಳಿ ಎಂಕೊಂಜಿ ಅವಕಾಶ ತೆಗೆದು ನಮ್ಮ ಮಾತ ಸೇರಿದು ಪೊರ್ಲುಡು ನಡಪಾಲ ಎಂಕ್ ದೇವರಲ್ಲಿ ತುಕೊರು ನಿಂತ್ಕೊಂಡು ಕಡೆ ಪೂಜಾನಕ ಪಂತೀರ ಅವು ಸತ್ಯಾವಡು ಆರ್ನ ಒಂಜಿ ಮುತುವರ್ಜಿಡು ಅಚ್ಚನೆ ನಮ್ಮ ಮಾತ ಮಹಿಳಾ ಸಮಿತಿದ ಮಾತಿರ್ನಲ ಮುತುವರ್ಜಿಡು ಪೊರ್ಲುಡು ಎಲ್ಲಂಜಿದ ಕಾರ್ಯಕ್ರಮ ನಡತನಿಗೆ ಪನ್ಪುನ ಒಂಜಿ ಅನುಗ್ರಹನ ದೇವರು ಕೊರ್ಲೆ ಪಡೆದು ನಮ್ಮ ಮಾತ ಸೇರೊಂದು ಇನ್ನು ವಿಶೇಷವಾದ ಎರಡು ಸಾವಿರದ ನಾಲ್ಕುಡ್ದು ನಮ್ಮ ಒಟ್ಟಿಗೆ ತಿನಾರು ನಮ್ಮ ಉಪಾಧ್ಯಕ್ಷರಾದ ಇತ್ತೆ ಗೌರವಾಧ್ಯಕ್ಷರಾಯನ ರಮೇಶ್ವ ಬಾಗುಲ್ಲೇರು ಅಂಚನೆ ಪರಿಪೂರ್ಣವಾದ ನಮ್ಮ ಮಾತ ಇನ್ನು ಒಟ್ಟು ಸೇರೊಂದ ಅಂಚನೆ ನಮ್ಮ ಹೊಸ ಕುರಲ್ ಅಂಚನೆ Abbakka Tv ಮುಕುಲು ಎರಡು ಸಾವಿರದ ನಾಲ್ಕುಡ್ದು ನಮ್ಮೊಟ್ಟಿಗೆ ವಿಶೇಷವಾದ ಪ್ರಚಾರಗಾರರು ದೇವರು ಅಕಲಿಗಳ ಆರೋಗ್ಯ ಭಾಗ್ಯ ಕೊರಡು ದಯಪಂಡ ನಾಗಮಂಡಲದ ಒಂಜಿ ಪೊರ್ತುಡು ನಮ್ಮ ಹೊಸ ಕುರಲಾವಡು ನಮ್ಮ ಶಶಿಧರ ಪೊಯ್ಯತ್ತ ಬೈಲು Abbakka Tv ಇಂಬೆರ್ನ ನಮಕ್ ಸಹಾಯ ಮಸ್ತುಂಡು ಅಕ್ಲ ಪ್ರಚಾರೊಡ್ದು ಆನಿದ ದಿನಮಾನ ಒಂಜಿ ಅಭೂತಪೂರ್ವವಾಯಿನ ಒಂಜಿ ಸೇವೆ ಮೂಲು ನಡತದ ಅಪಗ ಅಕ್ಕುಲೇ ಪಂತೀರಿ ಎಂಕಲಿಗೆ ದೇವರು ಈತ ಒಂಜಿ ವೀಕ್ಷಣೆ ಮನ್ಪೆರೆ ಒಂಜಿ ನಮಕ್ ಇದು ಕೊಡ್ತೀರ ಅವು ನಿಜವಾದ ಆರ್ನನೇ ಮಹಿಮೆ ಅಂದ ಆರು ನಮ್ಮ ಶಶಿಧರ ಪೊಯ್ಯತ್ತ ಬೈಲ್ ಆನಿದ ದಿನೊಟ್ಟು ಒಂಜಿ ಪಾತೆರ ಪಂತೀರು. ಅಂಚೆನದಾವರ ಇನಿ ಮಾತ ಒಟ್ಟು ಸೇರೊಂದು ಎಲ್ಲಂಜಿ ನಡಪುನಂಚಿನ ಕಾರ್ಯಕ್ರಮ ಸಿಂಹಾಲೋಕನ ಅಂದು ನಮ್ಮ ದುಂಬಿ ಎಂಚ ನಡತದ ನನ ಎಂಚಾವು ಪನ್ಪಿನ ಒಂಜಿ ಆ ಸಿಂಹಾಲೋಕನೋಡು ಪೊರ್ಲುಡು ಆಂಡಿಗೆ ಪನ್ಪುನ ಒಂಜಿ ಅನುಗ್ರಹನ ಕೊರ್ದು ಮಾತ ನಮ್ಮ ಪುದರ್ ದೆತ್ತಿನಕುಲು ಪಂಡ ನಮ್ಮ ಮಾತಿರ್ಲ ಒಂಜೇ ಮೂಲು ಮೂಲು ದೇವರನ ಎದುರು ಆಯೆಂಬಿ ಮಲ್ಲೈದಾಲಜ್ಜಿ ನಮಕ್ ನಾಗಬ್ರಹ್ಮ್ಯರೇ ಪ್ರಧಾನ ಅಪ್ಪೆ ಅನ್ನಪೂರ್ಣೇಶ್ವರಿ ಮಾತ್ರೆಗಳ ನುಪ್ಪು ಕೊರುಪುನಾಲ್ ಅಂಚೆ ನಡೆದವರ ಅಕಲ್ನ ಒಂಜಿ ಅನುಗ್ರಹಟ್ ನಮ್ಮ ಕಾರ್ಯಕ್ರಮ ಪೊರ್ಲುಡು ನಡಪಡು ಪಡೆದು ದೇವರಡ ಪ್ರಾರ್ಥನೆ ಮಲ್ತೊಂದು ಏರು ಮಾತ ಇಂದಕ್ಕೆ ಸದಸ್ಯರು ಸೇರ್ದಿರ ಉಲ್ಲೆರ ಅಕಲಿಗೆ ಮಾತ ಆರೋಗ್ಯ ಭಾಗ್ಯನು ಕೊರ್ದು ಹುಮ್ಮಸ್ಸನ್ನು ಕೊರ್ದು ನಮ್ಮ ಅಪ್ಪನ ಸೇವೆ ಪನ್ಪುನ ಒಂಜಿ ಅಕಲಿಗೆ ರಕ್ಷಣೆನ ಅಪ್ಪೆನೇ ಅನುಗ್ರಹಿಸೋಡು ಪಡೆದು ಎನ್ನ ರಡ್ಡು ಪಾತ್ರ.
ಅಪ್ಪೆ ಅನ್ನಪೂರ್ಣೇಶ್ವರನ ಕಾರ್ಯಗ ಅಡ್ಡಬುರೊಂದು ಅಂಚನೆ ನಾಗಬ್ರಹ್ಮ ದೇವರನ್ನ ನೆನೆತೊಂದು ಕ್ಷೇತ್ರದ ತಂತಿ ತಂತಿವರಿಯರುಲ್ಲೇರು ಅಂಚನೆ ಮುಲ್ಪತ್ತಿನ ಪುರರೇಗ್ಲ ಒಂಜಿ ನಮಸ್ತೆ ಪನೊಂದು ಬಹುಶಃ ಯಾನೊಂದು ಎನ್ನೊಂದು ಸುರುತ ಕಾರ್ಯಕ್ರಮ ಆದುಪ್ಪು ಈ ಕ್ಷೇತ್ರಡ್ ನಮ್ಮದಾದ ನಾಗಮಂಡಲೋತ್ಸವದ ಇರತ್ತೊಂಜನೇ ವಾರ್ಷಿಕೋತ್ಸವದ ಲೆಕ್ಕ ಅದು ಮುಲ್ಪ ಮಹಿಳೆಯರು ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಲ್ಪೊಟ್ ಪಂದಾದ ಎನ್ನಿದೇರ್ ಆಯ್ತ ಒಂಜಿ ಯಶಸ್ಸುಗೋಸ್ಕರ ಅತ್ತ ಆಯ್ತ ಒಂಜಿ ರಶೀದಿ ಪುಸ್ತಕದಾದೊಂಡು ಅವಿನ್ ಬಿಡುಗಡೆಗೋಸ್ಕರ ನಮ್ಮ ಇನಿ ಮುಲ್ಪ ಸೇರ್ದ ಬಹುಶಃ ಎನ್ನೋ ಒಂದೊಂಜಿ ಭಾಗ್ಯ ಅಂದೆ ಪನೋಡು. ಸೊ ಈ ಕಾರ್ಯಕ್ರಮ ಆಯ್ನಾತ್ ಯಶಸ್ಸಾದು ಆವಡು ಅಂತಂದು ಯಾನ್ಲ ದೇವೇಡ ನಟ್ಟೊನ್ವೆ ಅಂಚನೆ ಅವಕಾಶಗ್ ವಂದನೆ.
ಹರಿ ಓಂ. ಕ್ಷೇತ್ರ ಆರಾಧ್ಯ ನಾಗಬ್ರಹ್ಮದೇವರೇನ ಅನ್ನಪೂರ್ಣೇಶ್ವರಿ ಅಪ್ಪೆನೆ ಮನಸ್ಸಿಡೆ ಸುಗಿತೊಂದು ಧರ್ಮದರ್ಶಿಲೆಗೆ ಅಡ್ ಸಾಷ್ಟಾಂಗ ಅಡ್ಡ ಬರೊಂದು ನಮ್ಮ Kolya ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಉದಿಪನ ಆದ ಸುಮಾರು ಇರುವತ್ತೊಂದು ವರ್ಷ.
ಕರಿನ ಎನ್ಮ ವರ್ಷ ದುಂಬು ಎರಡು ಸಾವಿರದ ಪದ್ನಾಜೆಟ್ ಈ ಕ್ಷೇತ್ರಡು ಬಾರಿ ವಿಜೃಂಭಣೆದ ನಾಗಮಂಡಲೋತ್ಸವ ನಾ ಭೂತು ನಾ ಭವಿಷ್ಯತಿ ಪಣ್ಪಣ ದೃಷ್ಟಿಡ್ ಮಲ್ಪ ನಡತದ ಬರ್ತದಂಡೆ. ಅದ್ರ ಬೊಕ್ಕ ಈ ಕ್ಷೇತ್ರ ನಿರಂತರವಾದ ಬೆಲಗೊಂದುಂಡು. ಈ ಕ್ಷೇತ್ರಡು ಬರ್ಪಣ ಜನವರಿ ಇರುವತ್ತಾಜನೇ ತಾರೀಕು ದಾನಿ ಕ್ಷೇತ್ರದ ವರ್ಷಾವಧಿ ಪ್ರತಿಷ್ಠಾ ವರ್ಧಂತಿ ಉತ್ಸವ ನಡಪೆರುಂಡು. ವರ್ಷ ಪ್ರತಿದಲೆಕನೆ ಕಾಂಡೆದ ಪೊರ್ತುಡು ಆಶ್ಲೇಷ ಪೂಜೆ, ಐದು ಬೊಕ್ಕ ಪೂಜ್ಯ ಸಾಮುಗೇರನ ನೇತೃತ್ವಡು ನಾಗ ದರ್ಶನ, ಅವೆಡ್ದು ಬೊಕ್ಕ ವೈದಿಕ ಕಾರ್ಯಕ್ರಮ ನಡತದೆ ಅನ್ನಪ್ರಸಾದ ವಿತರಣೆ ಯಾರುಂಡು. ಐನ ಮಡದನಿ ಈ ವರ್ಷ ವಿಶೇಷವಾದ ಕ್ಷೇತ್ರದ ಮಹಿಳಾ ಭಕ್ತರನ್ನ ಒಂಜಿ ಒಂಜಿ ಪ್ರಾಯೋಜಕತ್ವಡು ಊರ್ದ ಪರವೂರ್ದ ಮಾತಾ ದಾನಿಲ್ನ ಸಹಕಾರಡು ಸಾಂಸ್ಕೃತಿಕ ಕಾರ್ಯಕ್ರಮ ನಡಪೆರಂಡು. ಐಕ್ ದುಂಬತ್ತವಾದ ಬಯ್ಯಗ ಆಜರೆ ಗಂಟೆಗೆ ಕ್ಷೇತ್ರಡು ಅಪ್ಪೆ ರಾಜ ಅನ್ನಪೂರ್ಣೇಶ್ವರಿಗೆ ದೀಪಾರಾಧನೆ ಮಲ್ತದೆ. ಅವೆಡ್ದು ಬೊಕ್ಕ ಐತ ನಡುಟು ಕುಣಿತ ಭಜನೆ ನಡಪೆರುಂಡು. ಐದು ಬೊಕ್ಕ ವಿವಿಧ ಕ್ಷೇತ್ರದ ಗಣ್ಯರನ್ನ ಉಪಸ್ಥಿತಿಡು ಧರ್ಮಸಭೆ ನಡತದೆ. ರಾತ್ರಿಡು ಶ್ರೀ ಶಾರದಾ ಕಲಾರ್ಟ್ಸ್ ಮಂಜೇಶ್ವರ ಮೆಕಲು ಅಭಿನಯಿಸುನಂಚಿನ ಕತೆ ಎಡ್ಡುಂಡು ಪಣ್ಪುಣ ತುಳು ಹಾಸ್ಯಮಯ ವಿಚಾರವಂತಿಗೆದ ಒಂಜಿ ನಾಟಕ ಪ್ರದರ್ಶನ ಯಾರುಂಡು. ಈ ಸಲಾದ ಇನಿ ಕ್ಷೇತ್ರದ ಒಂಜಿ ರಶೀದಿ ಪುಸ್ತಕನು ಮಹಿಳಾ ಸಮಿತಿದಕಲ್ನ ಆ ಮುತುವರ್ಜಿಡ್ ಮಲ್ಪನಂಚಿನ ಆ ಒಂಜಿ ಪ್ರಾಯೋಜಕತ್ವ ಮಲ್ಪನಂಚಿನ ಆ ಸಂದರ್ಭಡು ಆ ವಿಶೇಷವಾಯಿನ ರಶೀದಿ ಪುಸ್ತಕನ ಕವಿತಾ ಮುರುಗೇಶ್ ವಕೀಲರು ಆರ್ನ ದಿವ್ಯ ಹಸ್ತೋಡು ಇತ್ತೆ ಬಿಡುಗಡೆ ಯಾರುಂಡು. ಊರದ ಪರವೂರದ ಮಾತಾ ಜನಕುಲು ಮಹಿಳಾ ಆ ಸಮಿತಿದಕಲಿಗೆ ಪೂರ್ಣ ಸಹಕಾರ ಕೊರದು ಈ ಕ್ಷೇತ್ರದ ಮಿತ್ತೆ ಭಕ್ತಿಡ್ ಅಗಲ್ ನಡಪವನಂಚಿನ ಕಾರ್ಯಕ್ರಮಡು ಸಹಕಾರ ಕೊರಡು ಪಡೆದು ಕ್ಷೇತ್ರದ ವತಿಯಿಡ್ದು ವಿನಂತಿ ಮಲ್ತೊಂದು.
ಮೊದಲ ರಶೀದಿಯನ್ನು ಹಿರಿಯರಿಗೆ ಹಸ್ತಾಂತರಿಸಿದ ನ್ಯಾಯವಾದಿ, ನೋಟರಿ ಹಾಗೂ S D M business management ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಶ್ರೀಮತಿ ಕವಿತಾ ಮುರುಗೇಶ್ ಅವರು ಮಾತನಾಡಿದರು.
ಶ್ರೀ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರ Kolya ದೇವರನ್ನು ನಮಸ್ಕರಿಸುತ್ತಾ, ನನ್ನನ್ನು ಈ ಕ್ಷೇತ್ರಕ್ಕೆ ಕರೆದು ಈ ಒಂದು ಕಾರ್ಯಕ್ರಮದ ಒಂದು ಇನ್ವಿಟೇಷನನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲಿಗೆ ವಂದಿಸುತ್ತಾ, ಒಳ್ಳೆಯದಾಗಲಿ. ಎಲ್ಲರೂ ಮಹಿಳೆಯರು ಸೇರಿ ನಾವು ಒಂದು ಒಳ್ಳೆಯ ಕಾರ್ಯಗಳನ್ನು ಮುಂದೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಕೂಡ ಇದಕ್ಕೆ ಸೇರಿಕೊಳ್ತಾ ಇದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ನನ್ನದು ಕೂಡ ಪ್ರತಿಯೊಬ್ಬರು ಎಡ್ಡೆ ಕತೆ ಎಡ್ಡೆ ಉಂಡು ಅಂತ ಹೇಳಿದ್ರೆ ಜೀವನದಲ್ಲಿ ಎಲ್ಲರಿಗೂ ಎಡ್ಡೆ ಅನ್ನೋದೇ ಬೇಕು, ಒಂದು ಕೆಟ್ಟದು ಅನ್ನೋದು ಯಾವುದಕ್ಕೂ ಬೇಡ. ಹಾಗಾಗಿ ಜೀವನದಲ್ಲಿ ಎಲ್ಲರೂ ಒಳ್ಳೆ ಕಾರ್ಯಗಳನ್ನು ಮಾಡಬೇಕಾದ್ರೆ ನಾವು ಎಡ್ಡೆ ಅಂತಾನೆ ಹೋಗಬೇಕು. ಹಾಗಾಗಿ ಪ್ರತಿಯೊಬ್ಬರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಮಹಿಳೆ ಮುಂದೆ ಇರಬೇಕು ಅಂತೇಳಿ ಆ ಮಹಿಳೆಯರು ಇಲ್ಲಿ ಮುಂದೆ ನಿಂತಿದ್ದೀವಿ. ಹಾಗಾಗಿ ಆ ಕೆಲಸ ಕಾರ್ಯಕ್ಕೆ ಮಹಿಳೆಯರ ಒಂದು ಯಶಸ್ವಿ ಆಗಲಿ ಅಂತ ಹೇಳಿ ಸರ್ವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನದಿಂದ ಸಹಕರಿಸಿ ಈ ಕೆಲಸ ಕಾರ್ಯವನ್ನು ಯಶಸ್ವಿಯಾಗಿ ಗೊಳಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮತ್ತೊಮ್ಮೆ ನನಗೆ ಈ ಅವಕಾಶ ಕೊಟ್ ಬಿಡುಗಡೆ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಾಗಬ್ರಹ್ಮ ಶ್ರೀ ಮತ್ತು ದೇವರು, ಎಲ್ಲರ ಮನುಷ್ಯರಿಗಿಂತ ದೇವರು ನಮ್ಮ ಕೈ ಸಾ ಕೊಟ್ಟರೆ ನಾವು ಎಲ್ಲದರಲ್ಲಿ ನಾವು ಬರ್ಬೋದಂತೆ ಮುಂದೆ. ಹಾಗಾಗಿ ದೇವರು ಆಯುಷು ಆರೋಗ್ಯ ಪ್ರತಿಯೊಬ್ಬರು ಕಾರ್ಯ ಕೆಲಸಗಳನ್ನು ಮಾಡಬೇಕಾದ್ರೆ ಒಳ್ಳೆ ಯೋಚನೆ ಆಲೋಚನೆಯಿಂದ ಮಾಡಿ ಒಂದು ಸಹಕರಿಸಿ ನಮಗೆ ಬೆನ್ನಿಂದೆ ನಿಂತರೆ ಸತ್ಯವಾಗಿ ಈ ಕೆಲಸ ಸಂಪೂರ್ಣವಾಗಿ ಸಕ್ಸಸ್ ಆಗ್ತದೆ ಅಂತ ಹೇಳಿ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ.